ನಮಸ್ಕಾರ ಎಲ್ಲರಿಗೂ. ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇದೆ. ಮನೇಲಿ ಎಲ್ಲರೂ ಬೆಲ್ಲ ಕಟ್ ಮಾಡ್ತಿರ್ತೀರಾ, ಕೊಬ್ಬರಿ ಕಟ್ ಮಾಡ್ತಿರ್ತೀರಾ. ಆದ್ರಿಂದ ತುಂಬಾ ಸಿಂಪಲ್ ಆಗಿ ಕಟ್ ಮಾಡಿಕೊಂಡು ಎಳ್ಳು ಬೆಲ್ಲ ಮಿಕ್ಸ್ ಮಾಡೋದನ್ನ ಇವತ್ತು ತೋರಿಸ್ತಾ ಇದ್ದೀನಿ. ಇಲ್ಲಿ ಬೆಲ್ಲನ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕಾಗತ್ತೆ. ಕಟ್ ಮಾಡಿ ಬಿಸಿಲಲ್ಲಿ ಆರಕ್ಕೆ ಹಾಕೊಬೇಕು. ಬಿಸಿಲಿಲ್ಲ ಅಂದರೆ ನೆರಳಲ್ಲೇ ಒಣಗಕ್ಕೆ ಹಾಕೊಳ್ಳಿ. ಕೆಳಗಡೆ ಪ್ಲೇಟ್ ಕೆಳಗಡೆ ಒಂದು ಟಿಶ್ಯೂ ಪೇಪರ್ ಇಟ್ಕೊಂಡು. ಬೆಲ್ಲ ಆವಾಗ ಅಂಟು ಬರೋದಿಲ್ಲ, ಚೆನ್ನಾಗಿ ಒಣಗಿರುತ್ತೆ. ಬಿಸಿಲಲ್ಲಿ ಅಥವಾ ನೆರಳಲ್ಲಿ ಚೆನ್ನಾಗಿ ಒಣಗಿ ಬರುತ್ತೆ. ಈ ಥರ ಬೆಲ್ಲನ ಅಂಟಬಾರ್ದು, ಆ ಥರ ಬೆಲ್ಲನ ಸೆಲೆಕ್ಟ್ ಮಾಡಿಕೊಂಡು ಕಟ್ ಮಾಡ್ಕೊಬೇಕು ಕತ್ರಿನಲ್ಲಿ. ಈ ಥರ ನಿಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಆದಷ್ಟು ಎಷ್ಟು ಚಿಕ್ಕಕ್ಕಾಗುತ್ತೋ ಅಷ್ಟು ಸೈಜಲ್ಲಿ ಕಟ್ ಮಾಡಿಕೊಂಡು ಪೂರ್ತಿಯಾಗಿ ಬೆಲ್ಲನ ಆರಕ್ಕೆ ಹಾಕ್ಕೊಬೇಕು. ನೆಕ್ಸ್ಟ್ ಒಣಕೊಬ್ಬರಿನ, ಗುಂಡಗಿರೋವಂಥ ಒಣಕೊಬ್ಬರಿ, ಸ್ವಲ್ಪ ದಪ್ಪ ಇರೋವಂಥದ್ದು ತಗೊಳ್ಳಿ. ಈ ಥರ ಮೇಲ್ಗಡೆ ಸಿಪ್ಪೆ ತಕ್ಕೊಬೇಕು. ಹಾಗೆ ಕಟ್ ಮಾಡಿದರೆ ಕಪ್ ಕಪ್ ಕಾಣಿಸ್ತಿರತ್ತೆ, ಅಷ್ಟು ಚೆನ್ನಾಗಿ ಅನ್ಸಲ್ಲ ನೋಡೋದಕ್ಕೆ. ತುಂಬ ವೈಟಾಗಿ ಕಾಣಿಸ್ಬೇಕು ಅಂದರೆ ಈ ಥರ ಮೇಲ್ಗಡೆ ತುರಿಯೋದು, ಕಾಯಿ ತುರಿಯೋದ್ರಲ್ಲಿ ಈ ಥರ ಬರೀ ಸಿಪ್ಪೆನೇ ಅಷ್ಟು ತಕ್ಕೊಂಡು, ಉಳ್ದಿರೋಂಥ ಇದು ಕಾಯಲ್ಲಿ ಸ್ವಲ್ಪ ಸ್ವಲ್ಪ ಸಿಪ್ಪೆ ಉಳ್ಕೊಂಡಿರತ್ತಲ್ಲ, ಅದನ್ನು ಈ ಥರ ಚಾಕುನಲ್ಲಿ ಹೆರ್ಕೊಬೇಕು. ಆವಾಗ ಪೂರ್ತಿಯಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಆಮೇಲೆ ಜಾಸ್ತಿ ಕೊಬ್ಬರಿ ಕೂಡ ವೇಸ್ಟ್ ಆಗೋದಿಲ್ಲ. ಹಾಗೆ ಇದನ್ನು ಕೂಡ ಕಟ್ ಮಾಡಿರೋಂಥ ಕೊಬ್ಬರಿನೂ ಬಿಸಿಲಲ್ಲಿ ಒಣಗಿಸ್ಕೊಬೇಕು, ಅಥವಾ ಬಿಸಿಲಿಲ್ಲ ಅಂದರೆ ನೆರಳಲ್ಲಿ ಕೂಡ ಇದನ್ನು ಆರಕ್ಕೆ ಹಾಕೊಳ್ಳಿ. ಈ ಥರ ಎಷ್ಟು ಚಿಕ್ಕಾಗತ್ತಲ್ಲ ಅಷ್ಟು ಚಿಕ್ಕಕ್ಕೆ ಚಾಕುನಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಬಟ್ ಚಾಕುಗಿಂತ ತುರಿಯೋ ಮಣೆ ಎಲ್ಲ, ಕಾಯಿ ತುರಿಯೋ ಮಣೆ ಇರತ್ತಲ್ವ, ಅದರಲ್ಲಿ ಕಟ್ ಮಾಡ್ಕೊಂಡ್ರೆ ಕಾಯಿ ತುರಿಯೋದ್ರಲ್ಲಿ ತುಂಬ ಚೆನ್ನಾಗಿ ಸಣ್ಣಕ್ಕೆ ಬರುತ್ತೆ. ಎಲ್ಲದನ್ನು ಕೊಬ್ಬರಿ ಬೆಲ್ಲ ಒಂದೇ ಸೈಜಲ್ಲಿ ಇರಬೇಕು, ಆ ಸೈಜಲ್ಲಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಈಗ ಶೇಂಗಾ ಬೀಜ ಹುರ್ಕೊಳ್ಳೋಣ. ಶೇಂಗಾ ಬೀಜನೂ ಅಷ್ಟೇ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಬಿಡ್ದರಂಗೆ ಹುರ್ಕೊತಾನೆ ಇರಬೇಕು. ಚೆನ್ನಾಗಿ ಕೆಂಪಗೆ ಆಗೋವರೆಗೂ ಹುರ್ಕೊಬೇಕು, ಇಲ್ಲಾಂದ್ರೆ ಹಸಿ ಹಸಿ ಹಾಗೆ ಉಳ್ಕೊಂಬಿಡತ್ತೆ. ಚೆನ್ನಾಗಿ ಹುರಿದಷ್ಟು ಚೆನ್ನಾಗಿರತ್ತೆ ತಿನ್ನೋದಕ್ಕೆ, ಕ್ರಿಸ್ಪಿಯಾಗಿರತ್ತೆ, ಆಮೇಲೆ ಹಸಿ ಹಸಿ ಅಂತ ಅನ್ಸೋದಿಲ್ಲ. ತುಂಬ ದಿನದವರೆಗೂ ಬಾಳಿಕೆ ಬರುತ್ತೆ. ಎಳ್ಳು ಬೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಮನೆಗೆ ತಿನ್ನಬೇಕು ಅಂತಲೇ ಜಾಸ್ತಿ ಕ್ವಾಂಟಿಟಿ ಮಾಡಿಟ್ಕೊಂಡಿರ್ತೀವಲ್ಲ, ಎಷ್ಟು ದಿನ ಇಟ್ಕೊಂಡ್ರು ಅದೇನು ಹಾಳಾಗೋದಿಲ್ಲ, ಚೆನ್ನಾಗಿರತ್ತೆ ತಿನ್ನೋದಕ್ಕೆ, ಟೇಸ್ಟ್ ಕೂಡ ಚೆನ್ನಾಗಿರತ್ತೆ. ಕಡಲೆ ಬೀಜ ಪೂರ್ತಿಯಾಗಿ ಹುರ್ಕೊಂಡು ಒಂದು ಪೇಪರಲ್ಲಿ ಈ ಥರ ಆರಕ್ಕೆ ಹಾಕ್ಕೊಬೇಕು. ಒಂದು ಸ್ವಲ್ಪ ಹೊತ್ತು ಆರಿದ ಮೇಲೆ ಒಂದು ಮರಕ್ಕೆ ಅಥವಾ ಈ ಥರ ಸಣ್ಣ ಮರ ಇಲ್ಲ ಅಂದರೆ ಸಣ್ಣ ಜಾಲರಿನಲ್ಲಿರೋ ಬುಟ್ಟಿಗೆ ಈ ಥರ ಟ್ರಾನ್ಸ್ಫರ್ ಮಾಡಿಕೊಂಡು ಪೂರ್ತಿಯಾಗಿ ಸಿಪ್ಪೆನ ಬಿಡಿಸ್ಕೊಬೇಕು. ಸಿಪ್ಪೆ ಬಿಡಿಸ್ಕೊಂಡು ಇದರಲ್ಲೇ ಸಾಣಿಸ್ಕೊಂಡ್ರೆ ಸಿಪ್ಪೆ ಹೊರಗಡೆ ಬರುತ್ತೆ, ಬರೀ ಕಡಲೆ ಬೀಜ ಉಳ್ಕೊಳ್ಳುತ್ತೆ. ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಥವಾ ಕಡಲೆ ಬೀಜ ಯಾವುದಾದ್ರೂ ಒಂದು ಹುರಿಬೇಕಾದ್ರೆ ಕಪ್ಪಗಾಗಿದ್ರೆ, ಚಿಕ್ಕ ಚಿಕ್ಕದು ಕಡಲೆ ಬೀಜ ಹಾಳಾಗಿರೋ ಥರದ ಏನಾದರೂ ಇದ್ದರೆ ಅದನ್ನು ಆರಿಸ್ಕೊಂಡು ಉಳ್ದಿರೋಂಥ ಚೆನ್ನಾಗಿರೋಂಥ ಕಡಲೆ ಬೀಜನ ಒಂದು ಪಾತ್ರೆಗೆ ಹಾಕಿ ರೆಡಿ ಮಾಡಿಟ್ಕೊಳ್ಳಿ. ಈಗ ಎಳ್ಳು ಹುರ್ಕೊಳ್ಳೋಣ. ಎಳ್ಳುನೂ ಅಷ್ಟೇ ವೈಟ್ ಆಗಿರೋವಂಥ ಎಳ್ಳು, ಹಾಗೆ ಒಳ್ಳೆ ಕ್ವಾಲಿಟಿ ಇರೋಂಥ ಎಳ್ಳನ್ನ ತಗೊಂಬರ್ಬೇಕು. ಇದನ್ನು ಅಷ್ಟೇ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಬೇಕು. ಎಳ್ಳು ಬೇಗ ಕಪ್ಪಾಗ್ಬಿಡತ್ತೆ, ನೋಡಿಕೊಂಡು ಹುರಿತಾ ಇರಬೇಕು, ಕೈ ಬಿಡ್ದರಂಗೆ. ಇದನ್ನು ಅಷ್ಟೇ ಕೆಂಪಗಾಗೋವರೆಗೂ ಹುರ್ಕೊಬೇಕು. ಒಬ್ಬೊಬ್ರು ಹಸಿದನ್ನೇ ಹಾಕೊಂಡ್ಬಿಡ್ತಾರೆ ಬಿಳಿ ಆಗಿ ಕಾಣಿಸ್ಲಿ ಅಂತ, ಬಟ್ ಅದಷ್ಟು ಚೆನ್ನಾಗಿರೋದಿಲ್ಲ. ಕೆಂಪಗಾಗೋವರೆಗೂ ಹುರ್ಕೊಂಡ್ರೆ ಎಳ್ಳು ರುಚಿಯಾಗಿರುತ್ತೆ ತಿನ್ಬೇಕಾದ್ರೆ. ಇದನ್ನು ಅಷ್ಟೇ ಆರಕ್ಕೆ ಹಾಕ್ಕೊಂಡಿದ್ದೀನಿ ಒಂದು ಬೌಲಿಗೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಹುರಿದಿರೋಂಥ ಕಡಲೆ ಬೀಜ, ಹಾಗೆ ಕಟ್ ಮಾಡಿರೋಂಥ ಕೊಬ್ಬರಿ ಮತ್ತು ಬೆಲ್ಲನೂ ಹಾಕ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಲೇ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ನೀವು ಯಾವ ಇದ್ರಲ್ಲಿ ತಗೊಂಡಿರ್ತೀರಲ್ಲ ಅಳತೆನಲ್ಲಿ, ಅದರಲ್ಲಿ ಅರ್ಧದಷ್ಟು ಕಡಲೆ ಹಾಕ್ಕೊಂಡ್ರೆ ಸಾಕು. ಕಡಲೆ ಜಾಸ್ತಿ ಆದರೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಕಡಲೆ ಬೀಜ ಜಾಸ್ತಿ ಇರಬೇಕು ಇದರಲ್ಲಿ. ಮತ್ತು ಬೆಲ್ಲ, ಕೊಬ್ಬರಿ ಇದು ಮೂರು ಜಾಸ್ತಿ ಇರಬೇಕು. ಎಲ್ಲ ನಿಮ್ಮ ಇಷ್ಟದ ಪ್ರಕಾರ ಮಸಾಲೆನ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಇದಕ್ಕೆ ಜೀರಿಗೆ ಪೆಪ್ಪರ್ಮೆಂಟು ಹಾಕ್ಕೊಂಡಿದ್ದೀನಿ. ಜೀರಿಗೆ ಪೆಪ್ಪರ್ಮೆಂಟ್ ಈ ಥರ ತುಂಬ ಕಲರ್ಫುಲ್ ಆಗಿದೆ, ನೋಡೋಕೆ ಚೆನ್ನಾಗಿರತ್ತೆ. ಆದಷ್ಟು ಈ ಥರ ಕಲರ್ ಕಲರ್ ಇರೋದನ್ನು ತಗೊಳ್ಳಿ. ಇದ್ರ ಜೊತೆಲಿ ಕಲ್ಯಾಣ ಸೇವೆ ಅಥವಾ ಸಂಕ್ರಾಂತಿ ಕಾಳು ಅಂತಲೂ ಹೇಳ್ತಾರೆ. ಇದನ್ನು ಹಾಕ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿಕೊಂಡು ಯಾವ್ದಾವ್ದು ಹೆಚ್ಚು ಕಮ್ಮಿ ಬೇಕಲ್ಲ ಅದು ನೋಡಿಕೊಂಡು ಹಾಕ್ಕೊತಿದ್ದೀನಿ. ಲಾಸ್ಟಲ್ಲಿ ಎಳ್ಳು ಹಾಕ್ಕೊತಾ ಇದ್ದೀನಿ. ಎಲ್ಲದನ್ನು ಸಮ ಸಮ ಕೂಡ ಹಾಕ್ಕೊಬೋದು, ನಿಮ್ಗೆ ಇಷ್ಟದ ಅನುಸಾರವಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಎಳ್ಳು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಳ್ಳು ಚಿಕ್ಕದ್ರ ಇರೋದ್ರಿಂದ ಕೆಳಗಡೆ ಸೇರ್ಕೊಂಡ್ಬಿಡತ್ತೆ. ಜನರಿಗೆ ಕೊಡಬೇಕು ಅಂದರೆ ಚಿಕ್ಕ ಚಿಕ್ಕ ಜಿಪ್ಲಾಕ್ ಕವರ್ಗೆ ಎಳ್ಳು ಮಿಕ್ಸ್ ಮಾಡ್ದಲೆ ಉಳಿದಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಂಡು ಆಮೇಲೆ ಆ ಕವರ್ಗಳಿಗೆ ಎಷ್ಟು ಇಡ್ಸತ್ತಲ್ಲ ಅಷ್ಟು ಒಂದೊಂದು ಸ್ಪೂನಷ್ಟು ಎಳ್ಳು ಹಾಕಿ ಪ್ಯಾಕ್ ಮಾಡಿ ಜನರಿಗೆ ಕೊಡ್ಬೋದು. ಇಲ್ಲಾಂದರೆ ಎಳ್ಳು ಮಿಡ್ಲಲ್ಲಿ ಸೇರ್ಕೊಂಡ್ಬಿಡತ್ತೆ. ಈ ಥರ ಸುಲಭವಾಗಿ ಬೆಲ್ಲ ಮತ್ತು ಕೊಬ್ಬರಿನ ಕಟ್ ಮಾಡಿಕೊಂಡು ಎಳ್ಳು ಬೆಲ್ಲನ ನೀವೇ ತಯಾರು ಮಾಡಿ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.